ಮಿತ್ರರೇ ನಮಸ್ಕಾರ. ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೆ ಟ್ಯಾರಿಫ್ ನೀತಿಗಳನ್ನು ಕಠಿಣಗೊಳಿಸುವ ನಿರ್ಧಾರ ತೆಗೆದುಕೊಂಡರು. ಈ ನಿರ್ಧಾರವು ಭಾರತದ ಆರ್ಥಿಕತೆಯ ಮೇಲೆ ನಿರೀಕ್ಷಿತ ಹಾಗೂ ನಿರೀಕ್ಷಿತೇತರ ಪರಿಣಾಮಗಳನ್ನು ತಂದಿದೆ. ಮೊದಲು ಭಾರತದಿಂದ ಅಮೆರಿಕಗೆ ರಫ್ತು ಆಗುವ ಉತ್ಪನ್ನಗಳು, ವಿಶೇಷವಾಗಿ ಸ್ಟೀಲ್, ಟೆಕ್ಸ್ಟೈಲ್ಸ್, ಮೆಷಿನ್ ಭಾಗಗಳು, ಕಾರುಗಳ ಸ್ಪೇರ್ ಪಾರ್ಟ್ಸ್ ಮೇಲೆ ಹೆಚ್ಚಿದ ತೆರಿಗೆ ಹೊರಿಸಲ್ಪಟ್ಟಿದೆ. ಇದರ ಪರಿಣಾಮವಾಗಿ ಭಾರತೀಯ ಕಂಪನಿಗಳಿಗೆ ಆಮದು ವ್ಯವಹಾರ ಖರ್ಚು ಹೆಚ್ಚಾಗಲಿದೆ ಮತ್ತು ಅಮೆರಿಕದ ಮಾರುಕಟ್ಟೆಯಲ್ಲಿ ಸ್ಪರ್ಧಾತ್ಮಕತೆಯನ್ನು ಕಳೆದುಕೊಳ್ಳುತ್ತವೆ. ಇದೇ ವೇಳೆ ಭಾರತೀಯ ತಂತ್ರಜ್ಞಾನ ಕಂಪನಿಗಳು ಮತ್ತು IT ಸೇವೆಗಳಿಗೂ ಹೊಡೆತ ಬಿದ್ದಿದೆ. ಟ್ಯಾರಿಫ್ ಬದಲಾವಣೆಯ ಕಾರಣವಾಗಿ ಅಮೆರಿಕದ ಕಂಪನಿಗಳು ವೆಚ್ಚ ಕಡಿತ ಮಾಡಲು ಭಾರತೀಯ ಕಂಪನಿಗಳ ಸೇವೆ ಬಳಸುವ ಬದಲು ಸ್ಥಳೀಯ ಸೇವೆಗಳತ್ತ ಮುಖ ಮಾಡುತ್ತಿವೆ. ಆದರೆ ಈ ಬದಲಾವಣೆಯು ಕೆಲ ಹೆಚ್ಚು ಲಾಭಗಳನ್ನು ಕೂಡ ತಂದಿದೆ. ಭಾರತ ತನ್ನ ಆಮದು ರಫ್ತು ಮಾರ್ಗಗಳನ್ನು ವಿಭಿನ್ನ ಮಾರುಕಟ್ಟೆಗಳತ್ತ ವಿಸ್ತರಿಸಲು ಪ್ರಾರಂಭಿಸಿದೆ, ವಿಶೇಷವಾಗಿ ಯುರೋಪ್, ಆಫ್ರಿಕಾ ಮತ್ತು ಏಷ್ಯಾ ರಾಷ್ಟ್ರಗಳತ್ತ. ಇದು ಈ ಟ್ಯಾರಿಫ್ ನಿರ್ಧಾರ ದೀರ್ಘಕಾಲದಲ್ಲಿ ಭಾರತಕ್ಕೆ ತನ್ನ ಆರ್ಥಿಕ ವ್ಯವಸ್ಥೆಯನ್ನು ವಿಭಿನ್ನಗೊಳಿಸಲು ಮತ್ತು ಜಾಗತಿಕ ಮಟ್ಟದಲ್ಲಿ ಹೊಸ ಪಾಲುದಾರರನ್ನು ಹುಡುಕಲು ಪ್ರೇರಣೆಯಾಗುತ್ತದೆ. ಆದರೂ ತಾತ್ಕಾಲಿಕವಾಗಿ ನಿರ್ದಿಷ್ಟ ಉದ್ಯಮಗಳು ನಷ್ಟವನ್ನು ಅನುಭವಿಸುತ್ತಿವೆ ಎಂಬುದು ನಿಜ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
Thank you.